ಸೌಜನ್ಯ ಪರ ಹೋರಾಟಗಾರರು ಯಾರೆಲ್ಲ ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಅಂತ ಧ್ವನಿ ಎತ್ತಿದ್ದೀರಾ ಯಾರೆಲ್ಲ ಧ್ವನಿ ಎತ್ತಿ ಮಾತಾಡ್ತಾ ಇದೀರಾ ನಿಮ್ಮೆಲ್ಲರಲ್ಲೂ ಒಂದು ಮನವಿ ಪ್ರತಿಯೊಬ್ಬರು ಒಂದು ಟ್ವಿಟರ್ ಕ್ಯಾಂಪೇನ್ ಮಾಡಿ ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಏನು ಒಂದು ಹೈಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿದೆ ಅಕ್ವಿಟಲ್ ಕಮಿಟಿ ಫಾರ್ಮ್ ಮಾಡಿ ತನಿಖೆ ಮಾಡಬೇಕು ಯರಂಗ್ ಅಫಿಷಿಯಲ್ಸ್ ಅಂತ ಹೇಳಿ ಅದನ್ನ ಸರ್ಕಾರ ಮಾಡುವಂತೆ ಪ್ರತಿಯೊಬ್ಬರೂ ಸಹ ಒತ್ತಾಯ ಮಾಡುವಂತ ಟ್ವಿಟರ್ ಕ್ಯಾಂಪೇನ್ ಒಂದು ಮಾಡಿ ಅಂತ ನಾನು ಒಂದು ಮನವಿ ಮಾಡಿಕೊಳ್ತೀನಿ ಹಾಗೆ ನೀವೆಲ್ಲಾರು ನೋಡ್ತಾ ಇದೀರಾ ಸರ್ಕಾರದಲ್ಲಿ ಏನ್ ಮಾಡ್ತಾ ಇದೆ ಅಂತ ನಾವೆಲ್ಲ ಮತ ಹಾಕಿ ಒಂದು ರಾಜ್ಯವನ್ನ ಹಾಡ್ರಿ ರಾಜ್ಯದಲ್ಲಿರುವಂತಹ ಸಮಸ್ಯೆಗಳನ್ನ ಬದಲಾಯಿಸಿ ಅಂತ ಹೇಳಿ ಸರ್ಕಾರಗಳನ್ನ ನಾವು ಆಯ್ಕೆ ಮಾಡಿ ಕಳ್ಸಿದ್ರೆ ಅವ್ರದೇ ಪೆನ್ ಡ್ರೈವ್ ಸಿಡಿ ಕೇಸ್ ಅಂತ ಹೇಳಿ ಅವ್ರಿಗೆ ಒಂದು ಎಸ್ಐಟಿ ತಂಡ ರಚನೆ ಮಾಡಿ ಅಂತ ಕೇಳುವಂತ ಸರ್ಕಾರದಲ್ಲಿರುವಂತಹ ರಾಜಕಾರಣಿಗಳು ಅದು ಅಪೋಸಿಷನ್ ಆಗಲಿ ಯಾರೇ ಆಗ್ಲಿ ಇನ್ನ ನಮ್ಮ ಸೌಜನ್ಯಳಿಗೆ ನ್ಯಾಯ ಇಲ್ಲಿಂದ ಕೊಡಿಸ್ತಾರೆ ಅವ್ರದೇ ರಾಸ ಲೀಲೆಗಳು ಅವ್ರದೇ ಪೆನ್ ಡ್ರೈವ್ ಸಿಡಿ ಕಥೆಯಲ್ಲಿ ಆಗಿರುವಾಗ ಅದಕ್ಕೋಸ್ಕರನೇ ಒಂದು ಎಸ್ಐಟಿ ತಂಡ ರಚನೆ ಮಾಡ್ತಾರೆ ಅಂದ್ರೆ ಧರ್ಮಸ್ಥಳದ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಇನ್ನೂ ಒಂದು ಕಮಿಟಿ ಫಾರ್ಮ್ ಮಾಡಿ ತನಿಖೆ ಮಾಡುವಂತ ಕೆಲಸ ಸರ್ಕಾರ ಮಾಡ್ತಾ ಇಲ್ಲ ಅದನ್ನ ಖಂಡಿಸುವಂತ ಕೆಲಸ ಸಹ ಅಪೋಸಿಷನ್ ಪಾರ್ಟಿ ಮಾಡ್ತಾ ಇಲ್ಲ ಸೊ ಇದನ್ನ ನಾವು ನೀವು ಎಲ್ಲರೂ ಪ್ರತಿಯೊಬ್ಬರೂ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ನ್ಯಾಯ ಖಂಡಿತವಾಗ್ಲೂ ಸಿಗುತ್ತೆ ತುಂಬಾ ಹತ್ರದಲ್ಲೇ ಇದೆ ಯಾರೆಲ್ಲ ಇದರಿಂದ ಇದ್ದಾರೆ ಪ್ರತಿಯೊಬ್ಬರದು ಹೊರಗಡೆ ಬರುವಂತ ಸಮಯ ಹತ್ರದಲ್ಲಿದೆ ನೀವೆಲ್ಲರೂ ಟ್ವಿಟರ್ ಕ್ಯಾಂಪೇನ್ ಮಾಡಿ ಅಂತ ನಾನೊಂದು ಕೇಳ್ಕೊಳ್ತೀನಿ ಹಾಗೆ ಧರ್ಮಸ್ಥಳದ ಒಂದು ನ್ಯೂಸ್ ಪೇಪರ್ ಆರ್ಟಿಕಲ್ ನೋಡಿದೆ ಧರ್ಮಸ್ಥಳಕ್ಕೆ ತಪ್ಪು ಕಾಣಿಕೆ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಯಾರೆಲ್ಲ ಧರ್ಮಸ್ಥಳದ ವಿರುದ್ಧ ಮಾತಾಡ್ತಾ ಇದ್ರು ದೇವರ ವಿರುದ್ಧ ಮಾತಾಡ್ತಾ ಇದ್ರು ಸೊ ತಪ್ಪು ಕಾಣಿಕೆಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅಂತ ಹೇಳಿ ಒಂದು ಆರ್ಟಿಕಲ್ ನೋಡಿದೆ ಯಾರನು ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ವಿರುದ್ಧ ಮಾತಾಡಿಲ್ಲ ಮಾತಾಡುವಂತ ಯೋಗ್ಯತೆ ಸಹ ನಮಗೂ ಇಲ್ಲ ನಿಮಗೂ ಇಲ್ಲ ಯಾರಿಗೂ ಇಲ್ಲ ಧರ್ಮಸ್ಥಳ ಒಂದು ಗ್ರಾಮ ಗ್ರಾಮದಲ್ಲಿ ನಡೆದಿರುವಂತ ವಿಚಾರದ ಬಗ್ಗೆ ಮಾತಾಡಿರುವಂತದ್ದು ಅದು ತಪ್ಪೇನಿಲ್ಲ ಸತ್ಯನೇ ತಪ್ಪು ಕಾಣಿಕೆ ಹಾಕ್ತಾ ಇರುವಂತದ್ದು ನೀವು ಯಾವೆಲ್ಲ ಮಾಧ್ಯಮಗಳನ್ನ ಕೊಂಡ್ಕೊಂಡಿದ್ದೀರಾ ಯಾರ್ಗೆಲ್ಲಾರ್ಗು ದುಡ್ಡು ಕೊಡ್ತಾ ಇದೀರಾ ಯಾವ ಯೂಟ್ಯೂಬರ್ಸ್ಗೆ ಯಾವ ಹೋರಾಟಗಾರ ಹಿಂದೂ ಪರ ಹೋರಾಟಗಾರರು ಅಂತ ಹೇಳ್ಕೊಂಡು ಹೋಗುವಂತ ಅವಿವೇಕಿಗಳಿಗೆ ತಪ್ಪು ಕಾಣಿಕೆ ನೀವು ಮಾಡಿರುವಂತ ಪಾಪದ ಕೆಲಸಕ್ಕೆ ಪಾಪದ ಕಡೆ ತುಂಬಿರುವಂತದಕ್ಕೆ ನೀವು ಎಲ್ಲಾರ್ಗು ತಪ್ಪು ಕಾಣಿಕೆ ರೀತಿಯಲ್ಲಿ ಕೋಟಿ ಕೋಟಿ ಖರ್ಚು ಮಾಡಿ ಮುಚ್ಚಾಕುವಂತ ಕೆಲಸ ಮಾಡ್ತಾ ಇರೋದು ಆ ಊರಿನ ದೊಡ್ಡ ಮನುಷ್ಯ ಅಧಿಕಾರಿ ಅಂಡ್ ಮುಖ್ಯವಾಗಿ ವಸಂತ ಗಿಳಿಯಾರ್ ಮೇನ್ ಆಗಿ ವಸಂತ ಗಿಳಿಯರ್ ಯಾವಾಗೂ ಕೇಳ್ತಾ ಇರ್ತಾರೆ ಸಂತೋಷ್ ರಾವ್ ಬ್ರೈನ್ ಮ್ಯಾಪಿಂಗ್ ಯಾಕೆ ಮಾಡ್ತಾ ಇಲ್ಲ ಅಂತ ಹೇಳಿ ಸಂತೋಷ್ ರಾವ್ ಪೊಲೀಸ್ ಅವ್ರಿಗೆ ಎಲ್ಲಾ ತನಿಖೆಗೆ ನಾನು ರೆಡಿ ಇದೀನಿ ತನಿಖೆ ಮಾಡಿ ಅಂತಾನೆ ಸಂತೋಷ್ ರಾವ್ ಒಂದು ಪೇಪರ್ ಗೆ ಪೊಲೀಸ್ ಅವ್ರ ಬರ್ದಿರೋದಕ್ಕೆ ಸೈನ್ ಹಾಕಿ ಕೊಟ್ಟಿದ್ದಾರೆ ಸಂತೋಷ್ ರಾವ್ ಬ್ರೈನ್ ಮ್ಯಾಪಿಂಗ್ ಆಗ್ಲಿ ಹಾಗೆ ನಾವ್ ಯಾರು ಇವರೇ ಆರೋಪಿ ಆರೋಪಿ ಅಂತ ಹೇಳ್ತಲ್ಲ ವಸಂತ ಗಿಳಿಯಾರ್ ನೀನು ಯಾರ್ನೆಲ್ಲ ಕೂರಿಸ್ಕೊಂಡು ಅವ್ರನ್ನೆಲ್ಲ ಇಂಟರ್ವ್ಯೂ ಮಾಡ್ತಾ ಇದ್ಯಾ ಅವರು ತಪ್ಪು ಮಾಡಿಲ್ಲ ಅಂದ್ರೆ ನೀನ್ ಯಾಕೆ ಮತ್ತೆ ಮತ್ತೆ ಅವ್ರು ಇಂಟರ್ವ್ಯೂ ಮಾಡ್ತೀಯ ಮೋರ್ ಓವರ್ ಇವ್ರು ಎಲ್ಲರಿಗಿಂತ ಹೆಚ್ಚಾಗಿ ವಸಂತ ಗಿಳಿಯಾರ್ ಗೆ ಬ್ರೈನ್ ಮ್ಯಾಪಿಂಗ್ ಮಾಡ್ಲೇಬೇಕು ವಸಂತ್ ತನಿಕೆ ತನಿಖೆಗೊಳಪಡಿಸ್ಬೇಕು ಕಾರಣ ಪ್ರತಿ ಒಬ್ಬರೂ ಆ ಇನ್ವೆಸ್ಟಿಗೇಷನ್ ಮಾಡಿರುವಂತ ಆಫೀಸರ್ಸ್ ಆಗಿರ್ಲಿ ಇಲ್ಲ ಕೊಲೆ ಘಟಕರಾಗಿರ್ಲಿ ಇಲ್ಲ ಅತ್ಯಾಚಾರಿಗಳಾಗಿರ್ಲಿ ಪ್ರತಿ ಒಬ್ಬರು ಯಾವೆಲ್ಲ ಮಾಧ್ಯಮಗಳು ವಿರುದ್ಧವಾಗಿ ಮಾತಾಡ್ತಾರೆ ಎಲ್ಲಾರ್ನು ಸಹ ಆಂಡ್ ಅವರ್ ಅಲ್ಲಿರೋದು ಮನಿ ಫಂಡಿಂಗ್ ಮಾಡ್ತಾ ಇರೋದು ಎಲ್ಲಾರ್ಗು ದುಡ್ಡು ಕೊಟ್ಟಿ ಮುಚ್ಚಾಕ್ತಾ ಇರುವಂತ ಮೇನ್ ಪರ್ಸನ್ ವಸಂತ ಗಿಳಿಯಾರ್ ನಿನಗೆ ಆ ಕೋಟಿ ಕೋಟಿ ಫಂಡಿಂಗ್ ಮಾಡ್ತಾರ ಯಾರು ಅಂಡ್ ನೀನ್ ಯಾಕೆ ಎಲ್ಲರೂ ನಿನ್ನ ಕಾಂಟ್ಯಾಕ್ಟ್ ಅಲ್ಲಿ ಇದಾರೆ ನೀನ್ ಯಾಕೆ ಈ ಕೇಸ್ನ ಟ್ವಿಸ್ಟ್ ಮಾಡಕ್ ಹೋಗ್ತಾ ಇದ್ಯಾ ಕ್ಷಮಿಸು ಬಿಡು ಸೌಜನ್ಯ ಅಂತ ಒಂದು ಎಪಿಸೋಡ್ ಏನಾಯ್ತು ಮಗಳೇ ಅಂತ ಎಪಿಸೋಡ್ ಇಟ್ಕೊಂಡು ಇವತ್ತಿನವರೆಗೂ ಸೌಜನ್ಯ ಅತ್ಯಾಚಾರಿಗಳನ್ನ ಹುಡುಕಿ ಅಂತ ಹೇಳ್ತಾ ಇಲ್ಲ ಅದೇ ಸಂತೋಷ್ ರಾವ್ ಆರೋಪಿ ಅಂತ ಹೇಳ್ತಾ ಇರುವಂತ ವಸಂತ ಗಿಳಿಯಾರ್ಗೆ ಮುಖ್ಯವಾಗಿ ಬ್ರೈನ್ ಮ್ಯಾಪಿಂಗ್ ಮಾಡಲೇಬೇಕು ಅಂಡ್ ವಸಂತ ಗಿಳಿಯಾರ್ ನೀನೇ ಹೇಳಿದ್ಯಾ ಚಕ್ರವರ್ತಿ ಸೂಲಿ ಬೆಲೆ ಜೊತೆ ಕುತ್ಕೊಂಡು ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣ ಆದಂತ ಸಮಯದಲ್ಲಿ ಅವನ ಯಾರು ಧೀರಜ್ ಅವನ ಧೀರಜ್ ಯಾವನ ಅವನು ಅವನು ಅರವತ್ತು ಕಿಲೋಮೀಟರ್ ದೂರದಲ್ಲಿದ್ದ ಅಂತ ಹೇಳಿ ಅದೇ ಧೀರಜ್ ಪವರ್ ಟಿವಿ ದಲ್ಲಿ ಕುತ್ಕೊಂಡು ಹೇಳಿದಾನೆ ನಾನು ಆ ಸಮಯದಲ್ಲಿ ಬೆಳ್ತಂಗಿದಲ್ಲಿದ್ದೆ ಅಂತ ಹೇಳಿ ಸೊ ಬೆಳ್ತಂಗಿ ಟು ಧರ್ಮಸ್ಥಳ ಅರವತ್ತು ಕಿಲೋಮೀಟರ್ ಇತ್ತ ಸೊ ನಿನ್ನ ಪ್ರಶ್ನೆಗಳಿಗೆ ನೀನೇ ಉತ್ತರ ಕೊಡಬೇಕು ಇಲ್ಲಿ ಮಂಪರು ಪರೀಕ್ಷೆ ಬ್ರೈನ್ ಮ್ಯಾಪಿಂಗ್ ತನಿಖೆ ಆಗ್ಬೇಕಾಗಿರೋದು ವಸಂತ ಗಿಳಿಯಾರ್ ಮೇಲೆ ಬಿಕಾಸ್ ಯಾರೆಲ್ಲ ಸೌಜನ್ಯ ವಿರುದ್ಧ ಮಾತಾಡುವಂತ ಚಾನೆಲ್ಸ್ ಇದಾವೆ ಸ್ಯಾಟಲೈಟ್ ಚಾನೆಲ್ಸ್ ಇದೆ ಕೆಲವೊಂದು ಯೂಟ್ಯೂಬರ್ಸ್ ಇದಾರೆ ಅವ್ರಿಗೆಲ್ಲರಿಗೂ ಫಂಡಿಂಗ್ ಮಾಡ್ತಾ ಇರುವಂತ ವಸಂತ ಗಿಳಿಯಾರ್ ಮೇಲೆ ಫಸ್ಟ್ ತನಿಖೆ ಆಗಬೇಕು ಆ ತನಿಖೆ ಆಗೋದಕ್ಕೆ ಯಾವ ತರ ಅಲ್ಲಿ ಯಾವುದೇ ಇನ್ಫ್ಲೂಯೆನ್ಸ್ ದುಡ್ಡು ನಡೆಯೋದಿಲ್ಲ ಬಿಕಾಸ್ ರಾಜ್ಯದ ಜನರು ದೇಶದ ಜನರು ನೀವೆಲ್ಲರೂ ಧ್ವನಿ ಎತ್ತಬೇಕು ಒಂದು ಟ್ವಿಟರ್ ಕ್ಯಾಂಪೇನ್ ಮಾಡಬೇಕು ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಬಂದಂತ ಜಡ್ಜ್ಮೆಂಟ್ ಏನಿದೆ ತನಿಖೆ ಮಾಡಬೇಕು ಇಯರಿಂಗ್ ಅಫಿಷಿಯಲ್ಸ್ ನ ಗವರ್ಮೆಂಟ್ ಅಫಿಷಿಯಲ್ ಅಂತ ಆ ಒಂದು ಕಮಿಟಿ ಮಾಡಿ ಸೌಜನ್ಯ ಹೆಸರಲ್ಲಿ ಒಂದು ಕಮಿಟಿ ಮಾಡಿ ತನಿಖೆ ಮಾಡಿ ಅಂತ ನೀವೆಲ್ಲರೂ ಒತ್ತಾಯ ಸರ್ಕಾರವನ್ನು ಮಾಡುವಂತ ಕೆಲಸ ಮಾಡಿ ಇಲ್ಲಿ ನಾವು ನೀವು ನಾನೊಬ್ಳೆ ಮಾತಾಡೋದ್ರೂ ಸಾಧ್ಯ ಅಲ್ಲ ನಾವು ನೀವು ಮಾತಾಡೋದಲ್ಲ ನೀವೆಲ್ಲಾರು ಸೇರಿ ಸರ್ಕಾರಕ್ಕೆ ಚಾಟಿ ಬೀಸಬೇಕು ಸರ್ಕಾರ ಇರೋದು ನಾವು ನೀವು ಮತ ಹಾಕಿರೋದ್ರಿಂದ ಅವ್ರು ಕೆಲಸ ಮಾಡಬೇಕಾಗಿರೋದು ಮತದಾರರಿಗೆ ರಾಜ್ಯದಲ್ಲಿರುವಂತಹ ಸಮಸ್ಯೆಗಳಿಗೆ ಅಂಡ್ ವಸಂತಗಿಳಿಯಾರ್ ಸ್ವಲ್ಪ ಚೀಪ್ ಕ್ಯಾರೆಕ್ಟರ್ ಅನ್ಸುತ್ತೆ ತುಂಬಾ ಚೀಪ್ ಕ್ಯಾರೆಕ್ಟರ್ ಅನ್ಸುತ್ತೆ ಈ ಗಲ್ಲಿಗಳಲ್ಲಿ ಗಂಡಸರು ಇರ್ತಾರೆ ಹೆಂಗಸರು ಇರ್ತಾರೆ ಇಲ್ಲಿಂದ ಅಲ್ಲಿ ಇಲ್ಲಿಂದ ಅಲ್ಲಿ ತಂದಿಡೋ ಕೆಲವೊಂದು ವಸಂತ ಗಿಳಿಯಾರ್ ಅವರ ಇಂಟರ್ವ್ಯೂದಲ್ಲಿ ಮಹೇಶ್ ತಿಮ್ಮ ಅವ್ರೆ ಮಹೇಶ್ ತಿಮ್ಮಾರೆಡ್ಡಿ ವಿರುದ್ಧನೇ ಮಾತಾಡ್ತಾ ಇರ್ತೀಯ ನೀನು ಅಯ್ಯಪ್ಪ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡೋದಕ್ಕೆ ದೇವರನ್ನ ಟಾರ್ಗೆಟ್ ಮಾಡೋದಕ್ಕೆ ಹಿಂದೂ ಹಿಂದುತ್ವನ ಒಡೆಯೋದಕ್ಕೆ ಈ ತರ ಮಾಡ್ತಾ ಅಂತ ಹೇಳ್ತಿಯಾ ನಿನ್ನೆ ಮೊನ್ನೆ ನೋಡಿದಂತ ಒಂದು ಬೆಳವಣಿಗೆದಲ್ಲಿ ಮಹೇಶ್ ತಿಮ್ಮಾರೆಡ್ಡಿ ಸರ್ ಸಂಧ್ಯಾ ಇಲ್ಲ ಕಳಂಕ ತರುವಂತದ್ ಮಾಡ್ತಾಳೆ ಅವ್ರಿಗೆ ಸೌಜನ್ಯ ವಿಚಾರ ಏನೂ ಗೊತ್ತಿಲ್ಲ ನೀವ್ ಒಳ್ಳೆಯವರಿದ್ದೀರಾ ಅಂತ ಅಲ್ಲೇ ಹೇಳ್ತೀರಾ ಮಹೇಶ್ ತಿಮ್ಮಾರೊಡ್ಡಿಯವ್ರ ಹತ್ರ ಮೇಲೆ ಹೇಳ್ತೀರಾ ಮೇಲೆ ಮಹೇಶ್ ತಿಮ್ಮಾರೊಡ್ಡಿ ಅವ್ರ ಹತ್ರ ಮೇಲೆ ಹೇಳ್ತೀರಾ ಬೇರೆಯವ್ರ ಹತ್ರ ಗಿರೀಶ್ ಅವ್ರ ಮೇಲೆ ಹೇಳ್ತೀರಾ ನೀವ್ ಎಷ್ಟು ಜನಕ್ಕೆ ತಂದಿಡುವಂತ ಕೆಲಸ ಮಾಡ್ತಾ ಇದೀಯ ವಸಂತ ಗಿಳಿಯಾರ್ ನೀನು ನೀನ್ ಏನು ಅನ್ಕೊಂಡಿದ್ಯಾ ನಾನು ಹೇಳ್ತೀನಲ್ಲ ರೆಸ್ಪೆಕ್ಟ್ ಕೊಟ್ಟು ತುಂಬಾ ರೆಸ್ಪೆಕ್ಟ್ ಕೊಡ್ತೀನಿ ತಗಿಬೇಕಂದ್ರೆ ಇಷ್ಟನ್ನೇ ತೆಗೆದು ಬುಡ ಸಮೇತ ತೆಗೆದು ರೋಡ್ ಹಾಕಿ ಅರಾಜ್ ಹಾಕ್ತೀನಿ ಇಷ್ಟಕ್ಕೆಲ್ಲ ಮೂಲ ಕಾರಣ ನೀನೆ ಪಬ್ಲಿಕ್ ಮಿರರ್ ಅಂತ ಹೇಳಿ ಇಟ್ಕೊಂಡು ಏನಾಯ್ತು ಮಗಳೇ ಎಲ್ಲರೂ ಆಗಾಗ ಬಟ್ಲಿಟ್ಕೊಂಡ್ ಬರ್ತಾರೆ ಸೌಜನ್ಯ ಹೆಸರಲ್ಲಿ ದುಡ್ಡು ಮಾಡೋದಕ್ಕೆ ಯಾವನೋ ಇಟ್ಕೊಂಡಿರೋದು ನೀನು ಬರ್ಗೆಟ್ಟಿ ಬಿದ್ದಿರೋರ್ಗೆ ಬಟ್ಲಿಗೋಗಿ ಹಾಕಿ ಹಾಕಿ ಬಾಯಿ ಮುಚ್ಸುವಂತ ಕೆಲಸ ಮಾಡ್ತಾ ಇದ್ಯಾ ಅಂಡ್ ಇವತ್ ಸಮೀರ್ ಪಾರ್ಟ್ ಟು ವಿಡಿಯೋ ಬಿಟ್ಟಿದ ತಕ್ಷಣ ಅದನ್ನ ಡಿಲೀಟ್ ಮಾಡುವಂತ ಕೆಲಸ ಫೇಸ್ಬುಕ್ ನ ಡಿಲೀಟ್ ಮಾಡುವಂತ ಕೆಲಸ ಸ್ಟೇ ತರುವಂತ ಕೆಲಸ ಸೌಜನ್ಯಿಗೆ ನ್ಯಾಯ ಸಿಗಬಾರದು ಅನ್ನುವಂತ ಉದ್ದೇಶನ ಇಲ್ಲ ಆರೋಪಿಗಳು ಅವರೇ ಬಂಧನ ಆಗ್ಬಾರ್ದು ಹೊರ ಜನತೆಗೆ ಗೊತ್ತಾಗಬಾರ್ದು ಅಂತ ಹೇಳಿ ಮುಚ್ಚಾಪುವಂತ ಕೆಲಸ ಮಾಡ್ತಾ ಇದೇ ವಸಂತ ಗಿಳಿಯಾರ್ ನೀನ್ ಎಲ್ಲಾರನ್ನು ಕರೆದಿ ಇಂಟರ್ವ್ಯೂ ಮಾಡಿಸುವಂತ ಸಮಯ ನಿನಗಿದೆ ನಮಗೆ ಸಮಯ ಇಲ್ಲ ನಿನಗೆ ನೀನ್ ಏನ್ ಡಾಕ್ಯುಮೆಂಟ್ ಸತ್ಯ ಸಂಶೋಧನೆ ಮಾಡಿದ್ಯಾ ಆ ಸತ್ಯ ಸಂಶೋಧನೆದಲ್ಲಿ ಇನ್ನು ಆರೋಪಿನೇ ಸಿಗ್ಲಿಲ್ಲ ಬಿಕಾಸ್ ಆರೋಪಿಗಳನ್ನ ಸೇಫ್ ಮಾಡ್ತಾ ಇರೋದು ಸೇಫ್ ಗಾರ್ಡ್ ಮಾಡ್ತಾ ಇರೋದು ಅದು ನೀನೆ ವಸಂತ ಗಿಳಿಯಾರ್ ನೀನ್ ಏನೇ ಮಾಡು ನೀನ್ ಎಷ್ಟೇ ಹೋರಾಟ ಮಾಡು ಏನೇ ನನ್ನ ಮೇಲೆ ಅಲಿಗೇಷನ್ಸ್ ಮಾಡು ಸಾವಿರ ಜನ ಲಕ್ಷ ಜನ ಎತ್ತು ಬಿಡು ಇಡೀ ದೇಶದ ಜನ ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕು ಅಂತ ಇದ್ದಾರೆ ಆದ್ರೆ ನೀನು ಒಬ್ಬ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಇರುವಂತ ಸಾಕ್ಷಿಗಳನ್ನ ನಿನ್ನ ಕೈಯಲ್ಲಿ ಇಟ್ಕೊಂಡು ಆಟ ಆಡಿಸ್ತಾ ಪ್ರತಿಯೊಬ್ಬ ಅಧಿಕಾರಿ ಡಾಕ್ಟರ್ಸ್ ಯಾರೆಲ್ಲ ಇದ್ದಾರೆ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಭಾಗಿಯಾದವರು ಪ್ರತಿ ಒಬ್ರು ವಸಂತ್ ಗಿಳಿಯಾರ್ ಕಾಂಟ್ಯಾಕ್ಟ್ ಅಲ್ಲಿದ್ದಾರೆ ನಾನೇ ದೂರ ಕೊಡ್ತೀನಿ ಪೊಲೀಸ್ ಅವರು ತನಿಖೆ ಮಾಡ್ಲಿ ಒಂದು ಕಮಿಟಿನ ಫಾರ್ಮ್ ಮಾಡ್ಲಿ ಮೊದಲು ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಬೇಕಾಗಿರೋದು ವಸಂತ್ ಗಿಳಿಯಾರ್ಗೆ ಮೊದಲು ತನಿಖೆ ಮಾಡಬೇಕಾಗಿರೋದು ವಸಂತ್ ಗಿಳಿಯಾರ್ಗೆ ಅಷ್ಟು ಕೋಟಿ ಕೋಟಿ ಫಂಡ್ಸ್ ಎಲ್ಲಿಂದ ಬರ್ತಾ ಇದೆ ಸೌಜನ್ಯ ಪ್ರಕರಣವನ್ನು ದಿಕ್ ತಪ್ಪಿಸುವಂತ ಕೆಲಸ ಯಾಕೆ ಮಾಡ್ತಾ ಇದೆಯಾ ನೀನು ಹಾಗಾದ್ರೆ ನೀನು ನಿನ್ನ ತಂಡ ಏನಿದೆ ಪುನೀತ್ ಕೆರಳ್ಳಿ ಹಾಗೆ ಚಕ್ರವರ್ತಿ ನೀವೆಲ್ಲರೂ ಚಕ್ರ ಇಟ್ಕೊಂಡು ಮಹಿಳೆ ವಿರೋಧಿಗಳಾಗಿ ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಆಗ್ತಾ ಇರುವಂತದ್ರಲ್ಲಿ ನೀವು ಭಾಗಿಯಾಗಿದ್ದೀರಾ ನೀನು ಅದ್ರಲ್ಲಿ ಆರೋಪಿ ಆಗಿದ್ಯಾ ಸೊ ಅದಕ್ಕೋಸ್ಕರ ನೀನೆಲ್ಲವನ್ನು ಮುಚ್ಚಾಕುವಂತ ಕೆಲಸ ಮಾಡ್ತಾ ಇದ್ಯಾ ಸಾವಿರ ನನ್ನ ಮೇಲೆ ಆರೋಪ ಹಾಕು ಸಾವಿರ ನನ್ನ ಮೇಲೆ ಅಪಪ್ರಚಾರ ಮಾಡು ಬಟ್ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಯಾರು ನಿಜವಾದ ಆರೋಪಿಗಳಿದ್ದಾರೆ ನಿನ್ನ ದುಡ್ಡು ನಿನ್ನ ಇನ್ಫ್ಲುಯೆನ್ಸ್ ಯಾವ ಫಾರಿನ್ ಇಂದ ದುಡ್ಡು ಬರ್ತಾ ಇದೆ ನೀನ್ ಎಲ್ಲರ ಬಾಯ್ ಮುಚ್ಚೋದಕ್ಕೆ ಎಲ್ಲೆಲ್ಲಿ ಒನ್ ಸಿಆರ್ ಟು ಸೆವೆಂಟಿ ಫೈವ್ ಲ್ಯಾಕ್ಸ್ ಡೀಲಿಂಗ್ ಕೊಡಕ್ಕೆ ಹೋಗ್ತಾ ಅಂದ್ರೆ ನಿನ್ನ ಉದ್ಯೋಗ ಏನು ನಿನ್ನ ದುಡ್ಡು ಕೊಡ್ತಾರೋ ಅವ್ರು ಯಾರು ಎಲ್ಲರ ಹತ್ರ ಡೀಲ್ ಮಾಡಿ ಅವ್ರು ಬಾಯ್ ಮುತ್ಸೋ ಕೆಲಸ ಮಾಡ್ತಾರೋ ನೀನ್ ಯಾರು ಹಾಗಾದ್ರೆ ನೀನು ಭಾಗಿಯಾಗಿದ್ಯಾ ವಸಂತ ಗಿಳಿಯರ್ ನೀನು ಒಬ್ಬ ಆರೋಪಿನ ಯಾರಿಗೂ ಸಿಗ್ತಿರಂತ ಕಾಂಟ್ಯಾಕ್ಟ್ ಯೋಗಿರುತ್ತೆ ಡಿ ವೈಎಸ್ ಪಿ ಏನೋ ಏನೊಬ್ಬ ಇನ್ವೆಸ್ಟಿಗೇಷನ್ ಆಫೀಸರ್ ಇನ್ವೆಸ್ಟಿಗೇಷನ್ ಮಾಡಿದ್ದ ಕೊಲೆ ಅತ್ಯಾಚಾರ ಆಗಿದೆ ಆದ್ರೆ ಸೌಜನ್ಯ ಮೇಲೆ ಆಗಿರುವಂತ ಅತ್ಯಾಚಾರ ಲೈಂಗಿಕವಾಗಿ ಏನೂ ನಡೆದಿಲ್ಲ ಬರೀ ಬೆರಳುಗಳಲ್ಲಿ ನಡೆದಿ ಮಣ್ಣು ತುರ್ಕಿರುವಂತ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಾನಲ್ಲ ನೀನ್ ಯಾವ ಸೀಮೆ ಅಧಿಕಾರಿ ನೀನು ಹಾಗಾದ್ರೆ ಅದು ಅತ್ಯಾಚಾರ ಅಲ್ಲ ಫಿಂಗರಿಂಗ್ ಮಾಡೋದಕ್ಕೆ ಫಿಂಗರ್ ಯೂಸ್ ಮಾಡೋದಕ್ಕೆ ಸೌಜನ್ಯ ಬೇಕಾಗುತ್ತಾ ಇಟ್ಸ್ ಎ ಗ್ಯಾಂಗ್ ರೇಪ್ ಆ ಗ್ಯಾಂಗ್ ರೇಪ್ ಅಲ್ಲಿ ಗ್ಯಾಂಗ್ ಇದ್ದಾರೆ ಅವ್ರೆಲ್ಲಾರು ಬೇರೆಯವ್ರ ಬಾಯಿ ಮುಚ್ಚೋದಕ್ಕೆ ನಕಲಿ ಆಟ ಮಾಡ್ಕೊಂಡು ಎಲ್ಲಾರ್ಗೂ ದುಡ್ಡು ಕೊಟ್ಕೊಂಡು ನೀವು ಬಿದ್ದಿರುವಂತ ಬಿಕಾರಿಗಳು ಸೌಜನ್ಯದ ಬಗ್ಗೆ ನ್ಯಾಯ ಕೊಡ್ಸಕ್ ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣ ಮುಚ್ಚಾಕ್ಬೇಕು ಅಂತ ಮೇನ್ ವಸಂತ ಗಿಳಿಯ ನೀನ್ ಮಾಡ್ತಾ ಇರುವಂತ ಎಲ್ಲಾ ಕೆಲ್ಸನು ನನಗ್ ಗೊತ್ತಿದೆ ನೀನ್ ಏನೇನ್ ಮಾಡ್ತಾ ಇದ್ಯಾ ನಿನ್ನ ಕರ್ಮ ನೀನ್ ಅನುಭವಿಸ್ತೀಯಾ ಕುತ್ಕೊಂಡು ಅಣ್ಣಪ್ಪ ಸ್ವಾಮಿ ಮುಂದೆ ರೀಸೆಂಟ್ ಆಗಿ ಫೋಟೋ ಹಾಕಿದೆಯಲ್ವಾ ಸತ್ಯ ಧರ್ಮದ ದಾರಿಯಲ್ಲಿ ನಡೀತಾ ಇರೋರು ಗೆಲ್ಲಲಿ ಅಂತೇಳಿ ಡೆಫಿನೆಟ್ಲಿ ಸತ್ಯ ಧರ್ಮದ ನ್ಯಾಯದ ದಾರಿದಲ್ಲಿ ನಡೀತಾ ಇರೋರಿಗೆ ಗೆಲುವು ಸಿಕ್ಕೇ ಸಿಗುತ್ತೆ ವೆರಿ ಸೂನ್ ಸಿಗುತ್ತೆ ತುಂಬಾ ಹತ್ರದಲ್ಲಿದೆ ಇಡೀ ದೇಶದ ಜನರು ಸರ್ಕಾರಕ್ಕೆ ಚಾಟಿ ಬೀಸುವಂತ ಕೆಲಸ ಮಾಡಿ ಸರ್ಕಾರ ಇರೋದು ಜನರ ಕಷ್ಟಗಳನ್ನು ಜನರ ಸಮಸ್ಯೆಗಳನ್ನು ಪರಿಹಾರ ಕೊಡುವಂತದ್ದು ಇದೇ ರಾಜ್ಯ ಸರ್ಕಾರದ ಸಿಎಂ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯ ಅವರೇ ಡಿ ಕೆ ಶಿವಕುಮಾರ್ ಅವರೇ ನಾನು ಒಂದು ಹೆಣ್ಣಾಗಿ ಅದೇ ಕಾಂಗ್ರೆಸ್ ಪಕ್ಷಕ್ಕೆ ಹದಿನೈದು ವರ್ಷ ದುಡ್ದಿದಿರಿ ಪಕ್ಷ ಇರೋದು ಕಾರ್ಯಕರ್ತರಿಂದ ಯಾವೊಬ್ಬ ನಾಯಕನಿಂದ ಅಲ್ಲ ಅದೇ ತರ ಆಪೋಸಿಷನ್ ಪಾರ್ಟಿ ಏನಿದೆ ಬಿಜೆಪಿ ಸರ್ಕಾರ ಬಿಜೆಪಿ ಸರ್ಕಾರ ಇದ್ದೋಗ್ಲೆ ಸೌಜನ್ಯದ ಮೇಲೆ ಅತ್ಯಾಚಾರ ಕೊಲೆ ಆಗಿದ್ದು ಅತ್ಯಾಚಾರ ಕೊಲೆ ಆಗಿದ್ದು ಬಿಜೆಪಿ ಸರ್ಕಾರ ಇದ್ದೋಗ್ಲೆ ಆವಾಗೂ ಸಹ ಅಶೋಕು ಏನು ಮಾಡಿಲ್ಲ ಸದಾನಂದ ಗೌಡಾನು ಏನು ಮಾಡಿಲ್ಲ ಮೌನವಾಗಿದ್ದೀರಿ ಅಂತನಾ ಎಲ್ಲರ ದೃಷ್ಟಿ ಮೂಲ ಕಾರಣ ಇಷ್ಟೆಲ್ಲದಕ್ಕೂ ಬುಗ್ರಿ ಆಡಿಸಂಗ್ ಆಡಿಸ್ತಾ ಅಂತದ್ದು ವಸಂತ ಗಿಳಿಯಾರ್ ಯಾವುದೇ ಯೂಟ್ಯೂಬ್ ಚಾನಲ್ ಮಾತಾಡ್ಲಿ ಯಾವುದೇ ಸ್ಯಾಟಲೈಟ್ ಚಾನಲ್ ಮಾತಾಡ್ಲಿ ಪ್ರತಿ ಒಬ್ಬರ್ಗುನು ದುಡ್ಡು ಫಂಡಿಂಗ್ ಮಾಡಿ ಎಲ್ಲ ಸತ್ಯವನ್ನ ಸುಳ್ಳು ಮಾಡುತ್ತಾ ಸುಳ್ಳನ್ನ ಸತ್ಯ ಮಾಡುತ್ತಾ ಎಲ್ಲರ ಬಾಯಿಗೆ ಹಣ ಕೊಟ್ಟಿ ಬೀಗ ಆಗಿ ಕೆಲಸ ಮಾಡ್ತಾ ಇರುವಂತದ್ದು ವಸಂತ್ ಗಿಳಿಯಾರ್ ನಿನ್ನ ಆಟ ಎಲ್ಲ ಹೆಣ್ಣು ಮಕ್ಕಳ ತರ ನೀನ್ ಅವ್ರನ್ನ ಮಟ್ಟ ಹಾಕುವಂತ ಕೆಲಸ ಅವ್ರನ್ನ ತೇಜವದೆ ಮಾಡುವಂತ ಕೆಲಸ ಅವ್ರ ಬಾಯ್ ಬಿಡಬಾರ್ದು ಅಂತ ಹೇಳಿ ಅವ್ರನ್ನ ಮಾನಹನಿ ಮಾಡುವಂತ ಕೆಲಸ ನನ್ನ ಮೇಲೆ ನೀನು ಪ್ರಯೋಗ ಮಾಡಿದ್ರೆ ನೂರಲ್ಲ ಸಾವಿರಲ ಲಕ್ಷ ಪ್ರಯೋಗ ಮಾಡು ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣದ ಕಮಿಟಿ ಬಾರಿಂಗ್ ಆಫೀಷಿಯಲ್ಸ್ ಕಮಿಟಿ ಅಕ್ವಿಟಲ್ ಕಮಿಟಿ ಫಾರ್ಮ್ ಆಗಲೇಬೇಕು ತನಿಖೆ ನಡೀಲೇಬೇಕು ತನಿಖೆ ನಡೆದೇ ನಡೆಯುತ್ತೆ ಇದಕ್ಕೆ ಮೂಲ ಕಾರಣ ವಸಂತ ಗಿಳಿಯಾರ್ ಮೂಲ ಕಾರಣ ಎಲ್ಲರನ್ನು ಎಲ್ಲ ಆರೋಪಿಗಳು ಪ್ರತಿಯೊಬ್ಬರು ಕೈಯಲ್ಲಿರೋದು ವಸಂತ ಗಿಳಿಯಾರ್ ಕೈಯಲ್ಲಿ ಪ್ರತಿಯೊಬ್ಬರಿಗೂ ದುಡ್ಡು ಫಂಡಿಂಗ್ ಮಾಡ್ತಾ ಇರೋದು ವಸಂತ ಗಿಳಿಯಾರ್ ಮೇನ್ ಬ್ರೈನ್ ಮ್ಯಾಪಿಂಗ್ ಆಗಬೇಕಾಗಿರೋದು ವಸಂತ ಗಿಳಿಯಾರ್ಗೆ ತನಿಖೆ ನಡೆಸಬೇಕಾಗಿರೋದು ವಸಂತ ಗಿಳಿಯಾರ್ ಮೇಲೆ ಆರೋಪಿ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ ಸಿಕ್ಕೆ ಸಿಗಲೇಬೇಕು ದೇಶದ ಜನರು ರಾಜ್ಯದ ಜನರು ಟ್ವಿಟರ್ ಕ್ಯಾಂಪೇನ್ ಮಾಡಿ ದಯವಿಟ್ಟು ಸರ್ಕಾರ ಕೇಳಿ ಕಮಿಟಿ ಫಾರ್ಮ್ ಮಾಡಿ ಅರಿಂಗ್ ಅಫಿಷಿಯಲ್ಸ್ ನ ತನಿಖೆ ಆಗ್ಲಿ ಅದ್ ಯಾವನೇ ಇರ್ಲಿ ಅವನು ಬಂಧನ ಆಗ್ಲೇಬೇಕು ತನಿಖೆ ಆಗ್ಲೇಬೇಕು ಅದು ನಾಲ್ಕು ಗೋಡೆ ಮಧ್ಯೆ ಏನೊಂದು ಸೌಜನ್ಯ ಪ್ರಕರಣ ಮುಚ್ಚಾಕುದ್ರು ಆತರ ಆಗ್ಬಾರ್ದು ಜನತಾ ನ್ಯಾಯಾಲಯ ಮುಂದೆ ಜನರ ಮುಂದೆ ಜನರಿಗೆ ಗೊತ್ತಾಗೋ ತರ ದೇಶದ ಜನರಿಗೆ ಗೊತ್ತಾಗೋತರ ಮಾಡಲೇಬೇಕು ಅದು ಹಾಗೆ ಆಗತ್ತೆ ಭಗವಂತನ ಆಶೀರ್ವಾದ ಅದೇ ಧರ್ಮಸ್ಥಳದಲ್ಲಿ ಸೌಜನ್ಯಳಿಗೆ ಒಂದು ಮಂಟಪ ಕಟ್ಟಿ ದೇವಸ್ಥಾನ ಕಟ್ಟಿ ಸೌಜನ್ಯ ಸ್ಥಳ ಸಹ ನಿರ್ಮಾಣ ಆಗಿ ಆಗತ್ತೆ ಸೌಜನ್ಯಳಿಗೆ ನ್ಯಾಯ ಸಿಕ್ಕೇ ಸಿಗತ್ತೆ